ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 14ನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಇಲ್ಲಿ ಮಕ್ಕಳನ್ನು ಮೊದಲನೇ ಅವಧಿಯಲ್ಲಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆಯಲ್ಲಿ ಒಂದು ಮೂರು ತರಗತಿಯ ಮಕ್ಕಳನ್ನು ಸ್ವಾಗತಿಸಬೇಕು. ಇಲ್ಲಿ ನಮಸ್ತೆ, ಗುಡ್ ಮಾರ್ನಿಂಗ್ ಅಂತೇಳಿ ನಾವು ಹೇಳಬೇಕು. ಜೊತೆಗೆ ಮಕ್ಕಳು ಕೂಡ ರಿಯಾಕ್ಟ್ ಮಾಡೋ ರೀತಿಯಲ್ಲಿ ನಾವು ನಿರ್ವಹಣೆ ಮಾಡಬೇಕು. ಜೊತೆಗೆ ನೀವು ಡ್ರಮ್ ಸೆಟ್ ಇದ್ದರೆ ಹಿಂದಿನ ದಿನದಲ್ಲಿ, ಅಂದರೆ ಸೋಮವಾರ ದಿನ ಏನು ಚಟುವಟಿಕೆಯನ್ನು ನಿರ್ವಹಿಸಿದ್ರೋ ಅದೇ ರೀತಿಯಲ್ಲಿ ಮಾರ್ಚ್ ಪಾಸ್ಟ್ ಮೂಲಕ ಮಕ್ಕಳನ್ನು ಒಳಗಡೆ ಪ್ರವೇಶ ಮಾಡಿಸ್ಕೋಬೇಕಾಗತ್ತೆ. ತದನಂತರ ವೃತ್ತಾಕಾರದಲ್ಲಿ ಮಕ್ಕಳು ಪುಟ್ಟ ಮಗು ಪುಟ್ಟ ಮಗು ಹಾಡನ್ನು ನಿನ್ನೆ ದಿನವೂ ಕೂಡ ಹೇಳ್ಕೊಟ್ಟಿರ್ತೀವಿ. ಇವತ್ತಿನ ದಿನ ಕೂಡ ಮತ್ತೆ ಇನ್ನೊಂದ್ಸರಿ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ಹಾಗೆ ಅಲ್ಲಿ ಅಭಿನಯಪೂರ್ವಕವಾಗಿ ಮಾಡಿಸಿ ಮಕ್ಕಳಿಂದ ಒಂದು ಅಭಿನಯ ಗೀತೆಯನ್ನು ಕೂಡ ಹಾಡಿಸ್ಬೇಕಾಗತ್ತೆ. ಅದಾದ ನಂತರ ಇನ್ನೊಂದು ಚಟುವಟಿಕೆ. ಆ ಚಟುವಟಿಕೆಗೆ ಹೋಗೋದಕ್ಕೆ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳನ್ನು ನಾವು ಸೇತುಬಂಧ ತರಗತಿಗೆ, ಅಂದರೆ ನಲಿಕಲಿ ತರಗತಿಗೆ ಮಾರ್ಗದರ್ಶನವನ್ನು ನೀಡಿ ಅಲ್ಲಿ ಮಕ್ಕಳು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು, ಅದಕ್ಕೆ ಸಲಹೆ ಸೂಚನೆಗಳನ್ನು ಕೊಡಬೇಕಾಗತ್ತೆ 2 ಮತ್ತು 3ನೇ ತರಗತಿಗೆ. ತದನಂತರ 1ನೇ ತರಗತಿ ಮಕ್ಕಳಿಗೆ ಬಲೂನ್ ಟೈಮ್ ಅಂತ ಹೇಳಿ ಒಂದು ಆಟ ಇದೆ. ಇದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಇದೆ, ಅದನ್ನು ನೋಡಿ ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡ್ಬೋದು.
ನಿಮ್ಮ ಕೈಗೆ ಬಲೂನ್ ಕೊಟ್ಟಿದ್ದೀನಲ್ವಾ, ಆ ಬಲೂನ್ನ ಏನು ಮಾಡಬೇಕು? ಮೇಲಕ್ಕೆ ಎಸಿಬೇಕು ಮತ್ತು ಅದು ಕೆಳಗಡೆ ಬೀಳ್ದಿರೋ ಥರ ನೋಡ್ಕೋಬೇಕು. ಯಾರು ತುಂಬ ಹೊತ್ತ ಕೆಳಗಡೆ ಬೀಳಿಸ್ದಂಗೆ ಆಟ ಆಡ್ತಾರೆ ನೋಡ್ತೀನಿ. ಯಾರ್ದಾರು ಅಕಸ್ಮಾತ್ ಬಲೂನ್ ಕೆಳಗಡೆ ಬಿತ್ತು ಅಂದರೆ ಅವರು ಔಟ್, ಅವರು ಆಚೆ ಬರಬೇಕು ಹೊರಗಡೆ. ಆಯಿತಾ? ಸ್ಟಾರ್ಟ್ ಮಾಡಿ. ಹಾಂ, ನಿಮ್ಮ ಬಲೂನ್ನ ನೀವೇ ಆರಿಸ್ಬೇಕು, ಬೇರೆಯವ್ರ ಬಲೂನ್ನ ಟಚ್ ಮಾಡಬೇಡಿ. ಹಾಂ, ಅಥವಾ ಎಬ್ದು ಅಲ್ಲ ಬಲೂನ್ ಬಿತ್ತು, ಅವನು ಔಟು. ಈ ಕಡೆ ಬಾ. ಹಾಂ, ನೀನು ಆಡು ದರ್ಶಿತ್, ಆಡಿ ಆಡಿ, ಬೀಳಿಸ್ಬಾರ್ದು ಅಷ್ಟೇ ಕೆಳಗಡೆ, ಬೇರೆಯವ್ರು ಆರಿಸ್ಬಾರ್ದು. ಭಗತ್ ಬಿತ್ತು. ಹಾಂ,
ಇದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಭಾಗವಹಿಸುವವರೆಗೂ ಆಟವನ್ನು ಆಡಿಸಬೇಕು. ಇನ್ನು ಎರಡನೇ ಅವಧಿ, ಸಾರಿ, ಅದರಲ್ಲೇ ಇನ್ನೊಂದು ಆಟ ಇದೆ. ಈಗ ಶುಭಾಶಯ ವಿನಿಮಯದಲ್ಲಿ ಈ ವಾರದಲ್ಲಿ ಈ ದಿನದಲ್ಲಿ 3 ಆಟಗಳನ್ನು ಕೊಟ್ಟಿದ್ದಾರೆ. ಇನ್ನೊಂದು ಆಟ ಮಾತುಕತೆಗೆ ಸಂಬಂಧಪಟ್ಟಂತೆ ಊಹಿಸುವ ಆಟ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳು ತಮ್ಮ ಮಕ್ಕಳಿಗೆ ಇಷ್ಟವಾದ ವಿಷಯದ ಕುರಿತು ಮಾತನಾಡೋದು ಅಂತೇಳಿ ಇದೊಂದು ಚಟುವಟಿಕೆ.
ಇಲ್ಲಿ ಫ್ಲ್ಯಾಶ್ ಕಾರ್ಡ್ಗಳನ್ನ ಬಳಸಬೇಕು. ಯಾವುದು ಅಂದರೆ ಆಹಾರ ಪದಾರ್ಥಗಳಿರುವಂಥ ಫ್ಲ್ಯಾಶ್ ಕಾರ್ಡ್ಗಳನ್ನ ಬಳಸ್ಕೋಬೋದು. ಅಥವಾ ನೀವು ಮಕ್ಕಳನ್ನು ಕೆಲವು ಪ್ರಶ್ನೆಗಳು ಇಲ್ಲಿ ಕೊಟ್ಟಿದ್ದಾರೆ, ಆ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ನಿನಗೆ ಯಾವ ತಿಂಡಿ ಇಷ್ಟ, ಬೆಳಗ್ಗೆ ಏನು ತಿನ್ಕೊಬಂದಿದ್ದೆ, ಹಾಗೆ ಯಾವ್ಯಾವ ತಿಂಡಿನ ಮಾಡ್ತಾರೆ ಮನೆಯಲ್ಲಿ, ಯಾವ ಆಹಾರ ಪದಾರ್ಥವನ್ನು ತಿನ್ನಬೇಕು ತಿನ್ನಬಾರ್ದು, ಈ ರೀತಿಯಲ್ಲಿ ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಮಕ್ಕಳನ್ನು ಮಾತುಕತೆ ಚಟುವಟಿಕೆಯಲ್ಲಿ ಒಳಪಡಿಸಬೇಕಾಗುತ್ತೆ. ಎರಡನೇ ಅವಧಿ ನನ್ನ ಸಮಯ. ಈ ಅವಧಿಯಲ್ಲಿ ಮಕ್ಕಳು ಈಗಾಗಲೇ 4 ಕಲಿಕಾ ಸ್ಥಳಗಳಿಗೆ ಹೋಗಿದ್ದರೆ ಅದನ್ನು ಅವಲೋಕನ ಮಾಡಿಕೊಂಡು, ಹೋಗಿಲ್ಲ ಅಂದರೆ ನಾವೇನು ಮಾಡಬೇಕಾಗತ್ತೆ, ಯಾವ ಕಲಿಕಾ ಸ್ಥಳಕ್ಕೆ ಹೋಗಿಲ್ಲ, ಚಟುವಟಿಕೆಯನ್ನು ನಿರ್ವಹಿಸಿಲ್ಲ ಅನ್ನೋದನ್ನು ತಿಳ್ಕೊಂಡು ಆ ಒಂದು ಚಟುವಟಿಕೆಗಳನ್ನು ಪೂರ್ಣಗೊಳಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಅಕಸ್ಮಾತ್ ಎಲ್ಲ ಮಕ್ಕಳು ನಿಮ್ಮ ತರಗತಿಯಲ್ಲಿರುವಂಥ 1ನೇ ತರಗತಿ ಮಕ್ಕಳೆಲ್ಲ ಕಲಿಕಾ ಸ್ಥಳಗಳ ಚಟುವಟಿಕೆಯನ್ನು ಪೂರ್ಣಗೊಳಿಸಿದರೆ ಅದಕ್ಕೆ ಪೂರಕವಾಗಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇದಾದ ನಂತರ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಪ್ರಾರಂಭ ಮಾಡೋದಕ್ಕೂ ಮುಂಚೆ 2ನೇ ತರಗತಿ ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಕನ್ನಡ ಅವಧಿಯ ಸೇತುಬಂಧ ಚಟುವಟಿಕೆಯನ್ನು ಕರೆಕ್ಷನ್ ಮಾಡಿ ಅದನ್ನು ದಿನಚರಿಯಲ್ಲಿ ಎಂಟ್ರಿ ಮಾಡಿಕೊಂಡು ತದನಂತರ ಆ ಮಕ್ಕಳಿಗೆ ಗಣಿತ ಅವಧಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಹೇಳಿ ಅಲ್ಲಿ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ಅದಾದ ನಂತರ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಪ್ರಾರಂಭ ಮಾಡ್ಕೋಬೇಕು. ಇಲ್ಲಿ ಹೋಲಿಕೆ ಮಾಡೋಣ ಅಂತ ಒಂದು ಚಟುವಟಿಕೆ 1ನೇ ತರಗತಿಗೆ. ಇಲ್ಲಿ ಅಗತ್ಯ ಸಾಮಗ್ರಿಗಳು ಅಂತ ಕೊಟ್ಟಿದ್ದಾರೆ. ಪೆನ್ಸಿಲ್ಗಳಿರ್ಬೋದು, ಮಾಪಕಗಳು, ಹಣ್ಣುಗಳು, ತರಕಾರಿಗಳು, ಅವುಗಳ ಒಂದು ಮಾಡೆಲ್ಗಳಿರ್ಬೋದು, ಅಥವಾ ತರಗತಿ ಕೋಣೆಯಲ್ಲಿ ನಿಮಗೆ ಯಾವ ವಸ್ತುಗಳು ಲಭ್ಯ ಆಗ್ತವೋ ಆ ವಸ್ತುಗಳನ್ನ ಬಳಸ್ಕೋಬೋದು. ಇಲ್ಲಿ ಇದನ್ನೇ ತಗೋಬೇಕು ಅಂತ ಏನಿಲ್ಲ. ಸೊ ಆ ವಸ್ತುಗಳನ್ನು ಬಳಸ್ಕೊಂಡು ಅಲ್ಲಿ ಗಾತ್ರ ಮತ್ತು ಪ್ರಮಾಣವನ್ನು ಆಧರಿಸಿ ಹೋಲಿಕೆ ಮಾಡಬೇಕಾಗತ್ತೆ. ಮತ್ತು ವ್ಯತ್ಯಾಸದ ಬಗ್ಗೆ ಮಕ್ಕಳಿಂದಲೇ ಹೇಳಿಸ್ಬೇಕಾಗತ್ತೆ. ಜೊತೆಗೆ ಅರ್ಥ ಆಗಲಿಲ್ಲ ಅಂದರೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಮತ್ತು ಅಲ್ಲಿ ಆಕಾರದ ವಸ್ತುಗಳನ್ನು ವಿವಿಧ ರೀತಿಯ ಆಕಾರ ಅಂದರೆ ಆ ವಸ್ತುವಿನ ಆಕಾರ ಹೇಗಿದೆ, ಉದಾಹರಣೆಗೆ ಸೇಬು ಹಣ್ಣಿನ ಆಕಾರ ಹೇಗಿದೆ, ಸ್ಕೇಲ್ನ ಆಕಾರ ಹೇಗಿದೆ. ಸೊ ಈ ರೀತಿಯಲ್ಲಿ ನಾವು ಆ ವಸ್ತುಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಚಟುವಟಿಕೆ ಇದೆಯೋ ಅದನ್ನು ನಾವೇನು ಮಾಡಬೇಕಾಗುತ್ತೆ, ಗಣಿತ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿ 1ನೇ ತರಗತಿಯ ಅದನ್ನು ನೀವು ನೋಡಿಕೊಂಡು ಆ ಒಂದು ಚಟುವಟಿಕೆ ಹಾಳೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಮಾಡಿ ಅದನ್ನು ನೀವೇನು ಮಾಡಬೇಕು ಅಂದರೆ ಡೇಟ್ ಮತ್ತು ಸೈನನ್ನು ಆವತ್ತಿನ ದಿನದ್ದು ಹಾಕಬೇಕಾಗತ್ತೆ. ನಂತರ ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಭಿನಯ ಗೀತೆ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಅಭಿನಯ ಗೀತೆಯನ್ನು ಕೊಟ್ಟಿದ್ದಾರೆ. ಅಪ್ಪನ ಅಪ್ಪ ಅಜ್ಜ, ಅಜ್ಜನ ಹೆಂಡತಿ ಅಜ್ಜಿ, ಇದು ನಲಿಕಲಿಯ ಗೀತೆ ಆಗಿರುತ್ತೆ. ಸೊ ಇದನ್ನು ನಾವು ಹಾವಭಾವದ ಮೂಲಕ ಹೇಳ್ಕೊಡ್ಬೇಕಾಗತ್ತೆ. ಜೊತೆಗೆ ಅದ್ರ ಜೊತೆಗೆ ನೀವು ಬೇರೆ ಒಂದು ಪ್ರಾಸಗೀತೆಗಳನ್ನು ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋಂಥ ಪ್ರಾಸಗೀತೆಗಳನ್ನ ಕೂಡ ನಾವಲ್ಲಿ ಹೇಳ್ಕೊಡ್ಬಹುದು. ಇಲ್ಲಿಗೆ ವಿದ್ಯಾಪ್ರವೇಶದ 4 ಅವಧಿಗಳು ಹಾಗೂ ನಲಿಕಲಿಯ 2 ಅವಧಿಗಳು ಕಂಪ್ಲೀಟ್ ಆಗುತ್ತೆ.
ಗಣಿತ ಅವಧಿಯನ್ನು ಮುಗಿಸೋದಕ್ಕೆ ಮುಂಚೆ ಅಲ್ಲಿ ಮಕ್ಕಳಿಗೆ ಸೂಕ್ತ ಏನು ಚಟುವಟಿಕೆಯನ್ನು ನಿರ್ವಹಿಸಿರೋದ್ರ ಬಗ್ಗೆ ಏನು ಮಾಡಬೇಕಾಗುತ್ತೆ, ಕರೆಕ್ಷನ್ ಮಾಡಿ ದಿನಚರಿಗೆ ಎಂಟ್ರಿ ಮಾಡ್ಕೋಬೇಕಾಗುತ್ತೆ 2 ಮತ್ತು 3ನೇ ತರಗತಿಗೆ. ಅಲ್ಲಿಗೆ 4 ಅವಧಿ, ಮಧ್ಯಾಹ್ನದ ಬೆಳಗಿನ ಅವಧಿ ಕಂಪ್ಲೀಟ್ ಆಗುತ್ತೆ. ಇನ್ನು ಮಧ್ಯಾಹ್ನದ ಅವಧಿ ಮೊದಲನೇ ಅವಧಿ ಭಾಷಾಭಿವೃದ್ಧಿ ಮತ್ತು ಬುನಾದಿ ಸಾಕ್ಷರತೆ. ಈ ಅವಧಿಗೆ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿಗೆ ಇಂಗ್ಲೀಷ್ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈ ಇಂಗ್ಲೀಷ್ ಅವಧಿಗೆ ಸಂಬಂಧಿಸಿದಂತೆ RW ಚಟುವಟಿಕೆಗಳನ್ನು ಮೊದಲಿಗೆ ನಾವೇನು ಮಾಡಬೇಕಾಗತ್ತೆ, ನಿರ್ವಹಣೆ ಮಾಡಬೇಕಾಗತ್ತೆ. ಈಗ ಸೇತುಬಂಧ ಪ್ಲ್ಯಾನಿಂಗ್ ನಿಮಗೆಲ್ರಿಗೂ ಗೊತ್ತೇ ಇದೆ. ಅದರ ಪ್ರಕಾರ ಇವತ್ತಿನ ದಿನ ಯಾವ ಕಾರ್ಡನ್ನು ಕಲಿಸಬೇಕು ಅನ್ನೋದನ್ನು ಮಕ್ಕಳಿಗೆ ನೀಡಿ ಆ ಕಾರ್ಡಲ್ಲಿರುವಂಥ ಚಟುವಟಿಕೆಗಳನ್ನು ಹೇಗೆ ನಿರ್ವಹಿಸಬೇಕು ಅಂತೇಳಿ ಸ್ಟೆಪ್ಸ್ನ ಹೇಳಿಕೊಟ್ಟು ತದನಂತರ ನಾವು ಅದನ್ನು ನಂತರ ನಾವೇನು ಮಾಡಬೇಕಾಗತ್ತೆ, 1ನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನನ್ನನ್ನು ಹುಡುಕು ಎಂಬಂತಹ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಇಲ್ಲಿ ಪರಿಚಿತ ವಸ್ತು, ಪ್ರಾಣಿ, ಪಕ್ಷಿಗಳ ಚಿತ್ರಗಳನ್ನು ಬಳಸ್ಕೊಂಡು ಒಂದು ಬಾಕ್ಸ್ನಲ್ಲಿ ಇಡಬೇಕು. ಜೊತೆಗೆ ಒಬ್ಬೊಬ್ಬರೇ ಒಂದೊಂದು ಬಾಕ್ಸ್ನಲ್ಲಿರುವಂಥ ಮಿಂಚುಪಟ್ಟಿಯನ್ನು ತೆಗೆದುಕೊಂಡು ಅದರ ಬಗ್ಗೆ ಚರ್ಚೆ ಮಾಡಬೇಕು. ಈ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇನ್ನು ಅದರಲ್ಲಿ ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇದರಲ್ಲಿ ಚಿತ್ರ ಸಂಪುಟ ಅಂತೇಳಿ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ. ಈ ಚಟುವಟಿಕೆ ಈಗಾಗಲೇ ನಾವು ಲಾಸ್ಟ್ ವೀಕಲ್ಲಿ ಮಾಡಿಸಿದ್ದೀವಿ. ರಾತ್ರಿಯಲ್ಲಿ ಮಾತ್ರ ನೋಡಬಹುದಾದ ವಸ್ತುಗಳು, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಮಾಡಬೇಕು. ರಾತ್ರಿಯಲ್ಲಿ ಏನೇನೆಲ್ಲ ನೋಡ್ತೀವಿ ಆಕಾಶದಲ್ಲಿ ಅನ್ನೋದನ್ನ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಬೇಕು. ತದನಂತರ ಅದಕ್ಕೆ ಸಂಬಂಧಿಸಿದಂತೆ ಲಾಸ್ಟ್ ವೀಕು ಪ್ರಾಜೆಕ್ಟ್ ಮಾಡಿಸಿದ್ವಿ. ಅಂದರೆ ಚಂದ್ರ ಮತ್ತು ನಕ್ಷತ್ರಗಳನ್ನು ಏನು ಮಾಡಿದ್ವಿ, ಕಟ್ ಮಾಡಿ ನಾವು ಅಂಟಿಸುವಂಥ ಚಟುವಟಿಕೆಯನ್ನು ಲಾಸ್ಟ್ ವೀಕ್ ಮಾಡಿಸಿದ್ವಿ. ಈ ಬಾರಿ ಬೇಕಾದ್ರೆ ಅದ್ರದ್ದು ಚಿತ್ರವನ್ನು ಮಕ್ಕಳೇ ಬಿಡಿಸೋ ರೀತಿಯಲ್ಲಿ ಅಥವಾ ಕಪ್ಪಲು ವಾಲ್ಸ್ಲೇಟ್ ಆಗಿರ್ಬೋದು ಅಥವಾ ಪೇಪರ್ ಶೀಟಲ್ಲಿ ಆಗಿರ್ಬೋದು, ಅದರಲ್ಲಿ ಬಿಡಿಸಿ ಅದ್ರ ಬಗ್ಗೆ ಮಕ್ಕಳು ವಿವರಣೆ ಕೊಡೋ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದು. ಈ ಎರಡು ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂತೆ ಯಾವ ಒಂದು ಕಾನ್ವರ್ಸೇಷನ್ ಇರ್ಬೋದು ಅಥವಾ ಗ್ರಾಮರ್ ಕಾರ್ಡನ್ನು ಇರ್ಬೋದು ಅಥವಾ ಸೈಟ್ ವರ್ಡ್ಸ್ಗೆ ಸಂಬಂಧಪಟ್ಟಂತೆ ಲ್ಯಾಂಗ್ವೇಜ್ ಗೇಮ್ ಇರ್ಬೋದು, ಯಾವ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು ಅಂತ ನೀವು ಇಂಗ್ಲೀಷ್ ಡೈರಿಯಲ್ಲಿ ಬರ್ಕೊಂಡಿರ್ತೀರೋ ಅದೇ ರೀತಿಯಲ್ಲಿ LSನ ನಿರ್ವಹಣೆ ಮಾಡಬೇಕು. ಅದಾದ ನಂತರ ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಆಲಿಸು ಚಿತ್ರಿಸು ಎಂಬಂತಹ ಚಟುವಟಿಕೆಯನ್ನು ಕೊಡಲಾಗಿದೆ. ಇಲ್ಲಿ ಒಂದು ಕಥೆಯನ್ನು ನಾವು ಜೋರಾಗಿ ಹೇಳ್ತಾ ಹೋಗಬೇಕು. ಅದರಲ್ಲಿ ಬರುವಂಥ ಪಾತ್ರಗಳಾಗಿರ್ಬೋದು, ಅದರ ಬಗ್ಗೆ ಮಗು ಚಿತ್ರ ಬಿಡಿಸೋದಕ್ಕೆ ಸೂಚನೆಯನ್ನು ಕೊಡಬೇಕಾಗತ್ತೆ. ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸತ್ಯಳಿಗೆ ದೊಡ್ಡದಾದ ಕಣ್ಣುಗಳಿವೆ ಅಂತ ಹೇಳಿದಾಗ ಮಗು ದೊಡ್ಡದಾದ ಕಣ್ಣುಗಳು ಅಂದಾಗ ಅದನ್ನು ಚಿತ್ರ ಬರೆಯೋದಕ್ಕೆ ಪ್ರಯತ್ನ ಪಡಬೇಕು ಅಷ್ಟೇ. ಬಟ್ ಕ್ಲಿಯರಾಗಿ ಬರೀಬೇಕು ಅಂತ ಏನಿಲ್ಲ. ಮಗುಗೆ ಅಟ್ಲೀಸ್ಟು ಕಣ್ಣಿನ ಚಿತ್ರವನ್ನು ಬಿಡಿಸೋದಕ್ಕೆ ಬರಬೇಕು ಅಥವಾ ಅದು ಟ್ರೈ ಮಾಡಬೇಕು. ಈ ರೀತಿಯಲ್ಲಿ ಉದ್ದೇಶಿತ ಬರಹದಲ್ಲಿ ಈಗ ಉದಾಹರಣೆ ನಾನು ಹೇಳಿದೆ, ಸತ್ಯಳಿಗೆ ದೊಡ್ಡದಾದ ಕಣ್ಣುಗಳಿವೆ ಅಂತ ಹೇಳೋಂಥ ಸಂದರ್ಭದಲ್ಲಿ ನಾವು ಅದನ್ನು ಕಪ್ಪು ಹಲಗೆಯಲ್ಲಿ ಬಿಡಿಸಿ ತೋರಿಸಿ ಅದೇ ರೀತಿಯಲ್ಲಿ ಕಾಪಿ ಮಾಡೋ ರೀತಿಯಲ್ಲೂ ಕೂಡ ನಾವು ಮಾಡಬಹುದು. ಮಕ್ಕಳೇ ಬಿಡಿಸ್ಬೇಕು ಅಂತೇನಿಲ್ಲ. ಸಾಮಾನ್ಯವಾಗಿ ಉದ್ದೇಶಿತ ಬರವಣಿಗೆಗೆ ಸಂಬಂಧಪಟ್ಟಂತೆ ನಾವು ಸ್ವಲ್ಪ ಬರವಣಿಗೆಯನ್ನು ರೂಪದಲ್ಲಿ ತೋರಿಸ್ಬೇಕು, ಅದನ್ನು ಕಾಪಿ ಮಾಡೋದಕ್ಕೂ ಕೂಡ ಹೇಳ್ಬೋದು, ಅಥವಾ ಮಗು ತನಗೆ ತನ್ನ ಆಲೋಚನೆಗೆ ತಕ್ಕಂತೆ ಕೂಡ ಬಿಡಿಸ್ಬೋದು.
ಇನ್ನು ನೆಕ್ಸ್ಟ್ ಆರನೇ ಅವಧಿ ಹೊರಾಂಗಣ ಆಟ. ಇಲ್ಲಿ ಚೆಂಡನ್ನು ಹಿಡಿ ಎಂಬಂತಹ ಒಂದು ಚಟುವಟಿಕೆ ಇದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಇದೆ, ನೀವು ಅದರ ರೀತಿಯಲ್ಲಿ ನಿರ್ವಹಣೆ ಮಾಡ್ಬೋದು. ಇಲ್ಲಿ ಹೊರಾಂಗಣ ಆಟವನ್ನು ನಿರ್ವಹಣೆ ಮಾಡೋದಕ್ಕೆ ಹೋಗೋದಕ್ಕೆ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ RWಗೆ ಸಂಬಂಧಪಟ್ಟಂತೆ ಯಾವ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂದರೆ ಹಿಂದೆ 30 ನಿಮಿಷದಲ್ಲಿ ಏನು ಮಾಡ್ತಾ ಇರ್ತಾರೋ ಅದೇ ಚಟುವಟಿಕೆಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳಬೇಕಾ ಅಥವಾ ನೆಕ್ಸ್ಟ್ ಕಾರ್ಡ್ ತೊಗೋಬೇಕಾ ಅನ್ನೋದ್ರ ಬಗ್ಗೆ ಸೂಚನೆಯನ್ನು ಕೊಟ್ಟು ಅಲ್ಲಿ ಬರೀಲಿಕ್ಕೆ ಹೇಳಿ ನಾವು ಹೊರಾಂಗಣ ಆಟವನ್ನು ಆಡಿಸ್ಬೇಕಾಗತ್ತೆ. ಅಲ್ಲಿ 20 ನಿಮಿಷದ ಅವಧಿಯಲ್ಲಿ ಮಕ್ಕಳ ಜೊತೆ ಇದ್ದು ತದನಂತರ ಅಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟು ಮತ್ತೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಅವಧಿಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದರಲ್ಲಿ ಏನೆಲ್ಲ ಸೇತುಬಂಧದಲ್ಲಿ ಏನು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು, ಅಲ್ಲಿ ಸೂಕ್ತ ಮಾರ್ಗದರ್ಶನವನ್ನು ನೀಡಿ ತದನಂತರ ಮತ್ತೆ ಹೊರಾಂಗಣ ಚಟುವಟಿಕೆಯಲ್ಲಿ ಭಾಗವಹಿಸಬೇಕಾಗುತ್ತೆ.
ಕೊಟ್ಟಿದ್ದೀನಲ್ವಾ, ನನಗೆ ತೋರಿಸ್ಕೊಟ್ಟೆ ಅಲ್ವಾ ಹೇಗೆ ಪಾಸ್ ಮಾಡಬೇಕು ಅಂತ. ನೀವು ತಿರ್ಗೋಂಗಿಲ್ಲ, ಹಾಗೆ ನಿಂತ್ಕೊಂಡು ಹೇಗೆ ಪಾಸ್ ಮಾಡ್ತೀರಾ ನೋಡ್ತೀನಿ. ಪಾಸ್ ಮಾಡಿ, ಪಾಸ್ ಮಾಡಪ್ಪ. ಹಾಂ ಹಾಂ, ಆಮೇಲೆ ಹಾಂ, ಆಮೇಲೆ ನೋಡ್ಕೋಬೇಕು ಯಾವ ಕಡೆಯಿಂದ ಬರುತ್ತೆ ಪಾಸ್ ಆಗುತ್ತೆ ಅಂತ ಬಾಲ್. ನೀ ತಿರ್ಗಂಗಿಲ್ಲ ತಿರ್ಗಂಗಿಲ್ಲ, ಹಾಗೆ ನಿಂತ್ಕೊಂಡು ಪಾಸ್ ಮಾಡಬೇಕು. ಹಾಗೆ ಹಾಂ ಹಾಂ, ಮೇಲಿಂದ ಪಾಸ್ ಮಾಡಿ, ಮೇಲೆ ಮೇಲಿಂದ. ಹಾಂ ಹಾಂ.
ನೆಕ್ಸ್ಟ್ ಏಳನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಈಗಾಗಲೇ ನಾವು ತೆನಾಲಿ ರಾಮಕೃಷ್ಣನ ಕಥೆಯನ್ನು ಹೇಳ್ಕೊಟ್ಟಿರ್ತೀವಿ. ಸೊ ಇಲ್ಲಿ ಪಪೆಟ್ಗಳನ್ನ ಬಳಸಿ ಆ ಒಂದು ಕಥೆಯನ್ನು ಮತ್ತೊಮ್ಮೆ ಪುನರ್ಮನನ ಮಾಡಬೇಕಾಗತ್ತೆ. ಅಥವಾ ನೀವು ನಾಟಕ ಅಭಿನಯದ ಮೂಲಕ ಕೂಡ ಹೇಳ್ಕೊಡ್ಬೋದು. ಇದಾದ ನಂತರ ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಯಾವ್ದಾದ್ರು ಈಗ ಇಡೀ ದಿನದ ಒಂದು ಚಟುವಟಿಕೆಗಳ ಪುನರಾವಲೋಕನ ಮಾಡೋದ್ರ ಜೊತೆಗೆ ಏನಾದರೂ ಒಂದು ಚಟುವಟಿಕೆಯನ್ನು ಮನೆಯಲ್ಲಿ ಮಾಡ್ಕೊಂಬರಲಿಕ್ಕೆ ಹೋಮ್ವರ್ಕಾಗಿ ಕೊಟ್ಟು ಮತ್ತು ಮರುದಿನದ ಒಂದು ತರಗತಿ ನಿರ್ವಹಣೆಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು. ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿ ಮುಗಿದಿದ್ರೆ ಅದನ್ನು ದಿನಚರಿಯನ್ನು ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು 14ನೇ ದಿನದ ಒಂದು ಚಟುವಟಿಕೆ ನಿರ್ವಹಣೆ, ತರಗತಿ ನಿರ್ವಹಣೆ. ಧನ್ಯವಾದಗಳು.